ಉಚಿತ ಫೂಟ್ ಪಲ್ಸ್ ಥೆರಪಿ ಚಿಕಿತ್ಸಾ ಶಿಬಿರ ಆಯೋಜನೆ. ಶ್ರೀ ಪ್ರಾಚೀನ ಆಂಜನೇಯ ಸ್ವಾಮಿ ಸೇವಾ ಸಮಿತಿ ಮತ್ತು ಕಾಂಪೋನಿಯೋ ಇವರ ಸಹಯೋಗದಲ್ಲಿ ಹಾಸನ ಜಿಲ್ಲೆಯ ಅರಸೀಕೆರೆ ನಗರದ ಶ್ರೀ ವೆಂಕಟೇಶ್ವರ ಕಲಾಭವನ ಮುಂಭಾಗದಲ್ಲಿರುವ ಶ್ರೀ ಪ್ರಾಚೀನ ಆಂಜನೇಯ ಸ್ವಾಮಿ ದೇವಸ್ಥಾನ ಆವರಣದಲ್ಲಿ ಈ ಶಿಬಿರವನ್ನು ಆಯೋಜನೆ ಮಾಡಲಾಗಿತ್ತು. ಈ ಶಿಬಿರವನ್ನು ಉದ್ದೇಶಿಸಿ ಕಾಂಪಾನಿಯೋ ಆಯೋಜಕರಾದ ರೋಹಿತ್ ಶೆಟ್ಟಿ ಮಾತನಾಡಿ, ಈ ಶಿಬಿರವನ್ನ ಮೂವತ್ತೊಂದು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಹದಿಮೂರು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಬೆಳಗ್ಗೆ ಒಂಬತ್ತು ಮೂವತ್ತರಿಂದ ಸಂಜೆ ಆರು ಗಂಟೆಯವರೆಗೆ ಉಚಿತವಾಗಿ ಪ್ರತಿದಿನ ಸುಮಾರು ಎರಡ್ನೂರು ಜನರಿಗೆ ಫೂಟ್ ಪಲ್ಸ್ ಥೆರಪಿ ಮಾಡಲಾಗುವುದು. ಇದರ ಉಪಯೋಗಗಳು ಮಧುಮೇಹ, ಸ್ನಾಯು ಸೆಳೆತ, ಶುಗರ್, ಅಧಿಕ ರಕ್ತದೊತ್ತಡ, ಊತ, ಬಿಪಿ, ಸಂಧಿವಾತ, varicose veins, sciatica, cervical spondylitis, ಬೊಜ್ಜು ನಿವಾರಣೆ, ಪಾರ್ಕಿನ್ಸನ್, ಪಾರ್ಶ್ವವಾಯು, ಬೆನ್ನು ನೋವು, ಮಂಡಿ ನೋವು, ನಿದ್ರಾಹೀನತೆ, ಥೈರಾಯ್ಡ್ ಹಾಗೂ ರಕ್ತ ಪರಿಚಲನೆ ಮತ್ತು ನರಗಳ ಯಾವುದೇ ಸಮಸ್ಯೆಗಳಿಂದ ಔಷಧಿ ರಹಿತವಾಗಿ ಅಡ್ಡ ಪರಿಣಾಮವಿಲ್ಲದೆ ಪರಿಹರಿಸಬಹುದು ಎಂದು ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ಮೇಘನಾ ಮಂಜುನಾಥ್, ಬೇಲೂರು ಅವಿನಾಶ್ ಹಾಗೂ ಹಲವಾರು ಶಿಬಿರಾರ್ಥಿಗಳು ಉಪಸ್ಥಿತರಿದ್ದರು. Moideen Pasha, N K S T V four news, Hassan.
ನಮಸ್ತೆ, ನನ್ನ ಹೆಸರು ರೋಹಿತ್ ಶೆಟ್ಟಿ ಅಂತ. ನಾವು ಕಂಪ್ಯಾನಿಯೋ ಈ ಭಾಗದ ಆಯೋಜಕರು. ನಾವು ಈಗ ಅರಸೀಕೆರೆಯಲ್ಲಿ ಮೂರನೇ ಬಾರಿ ಇದೊಂದು ಫುಟ್ ಪಲ್ಸ್ ಥೆರಪಿ ಅನ್ನುವಂಥದ್ದು ಆಯೋಜನೆ ಮಾಡಿದ್ದೀವಿ. ನಮಗೆ ಇಲ್ಲಿ ಪ್ರಾಚೀನ ಆ, ಆಂಜನೇಯ ದೇವಸ್ಥಾನದ ವತಿಯಿಂದ ಈ ಒಂದು ಕಾರ್ಯಕ್ರಮವನ್ನು ಹದಿನೈದು ದಿನಗಳ ಕಾಲ ಉಚಿತ ಥೆರಪಿಯನ್ನು ಕೊಡ್ತಾ ಇದ್ದೀವಿ. ಸೊ ಈ ಥೆರಪಿಯಿಂದ ಹಲವಾರಷ್ಟು ರೋಗಗಳಿಗೆ, ಆ, ನಿದ್ರಾ ನಿದ್ರಾಹೀನತೆ ಇರ್ಬೋದು, ಶುಗರ್ ಇರ್ಬೋದು, ಬಿ ಪಿ ಇರ್ಬೋದು, ವೆರಿಕೋಸ್ ವೇನ್ ಇರ್ಬೋದು, ಬೊಜ್ಜು ನಿವಾರಣೆ ಇರ್ಬೋದು, ಮೈಗ್ರೇನ್ ಇರ್ಬೋದು, ಸಯಾಟಿಕ ಇರ್ಬೋದು, ಸರ್ವೈಕಲ್ ಪ್ರಾಬ್ಲಮ್ಸ್ ಇರ್ಬೋದು, ಈ ಥರ ಹಲವಷ್ಟು ಆ, ಕಾಯಿಲೆಗಳಿಗೆ ಇದರಿಂದ ಈ ಥೆರಪಿಯಿಂದ ಮುಕ್ತಿಯನ್ನ ಪಡ್ಕೋಬೋದು. ಇದು ಏನು ಮೇನ್ ಹೇಗೆ ಕೆಲಸ ಮಾಡುತ್ತೆ ಅಂತ ಹೇಳಿದ್ರೆ, ನಮ್ಮ ದೇಹದಲ್ಲಿ ದಿನದಿಂದ ದಿನಕ್ಕೆ ಏನಾಗುತ್ತೆ, ರಕ್ತ ಸಂಚಾರ ದೇಹದಲ್ಲಿ ಕಡಿಮೆ ಆಗ್ತಾ ಹೋಗುತ್ತೆ. ಫಿಸಿಕಲ್ ಆಕ್ಟಿವಿಟಿ ನಮ್ಮಲ್ಲಿ ತುಂಬಾ ಕಡಿಮೆ. ವಾಕಿಂಗ್ ಹೋಗೋ ಜನ ವಾಕಿಂಗ್ ಹೋಗೋದು ಕಡಿಮೆ, ಎಕ್ಸಸೈಸ್ ಮಾಡೋದು ಕಡಿಮೆ. ಮಾಡಿದ್ರು ಅವರು ಸಹ ಒಂದು ಏಜ್ ಆದ್ಮೇಲೆ, ಒಂದು ವರ್ಷ ಏಜ್ ಆದ್ಮೇಲೆ ಆ ಮಾಡುವ ಕ್ಷಮತೆ ಕೂಡ ಅವರಲ್ಲಿ ಕಾರ್ಯಕ್ಷಮತೆ ಕೂಡ ಇರುವುದಿಲ್ಲ. ಅಂಥವ್ರಿಗೆ ಏನಾಗುತ್ತೆ, ಅರ್ಧ ಗಂಟೆ ಈ ಕಾಲಿಟ್ಕೊಳ್ಳುವಂಥದ್ದು ಐದು ಕಿಲೋಮೀಟರ್ ವಾಕಿಂಗ್ ಮಾಡಿದಷ್ಟು ರಕ್ತ ಸಂಚಾರ ನಮ್ಮ ದೇಹದಲ್ಲಾಗುತ್ತೆ. ಅದ್ರ ಜೊತೆ ನಾವು ಈ ಕಾಲಿಗೆ ಥೆರಪಿ ಕೊಡೋದ್ರಿಂದ ಇಡೀ ದೇಹದ ಪ್ರತಿಯೊಂದು ಭಾಗಗಳಿಗೂ ಥೆರಪಿ ಸಿಕ್ಕಾಗ ಆಗ್ತದೆ, ಉತ್ತೇಜ ಉತ್ತೇಜನ ಸಿಕ್ಕಿದಾಗೆ ಆಗುತ್ತದೆ. ಈ ತಗೊಂಡ್ಮೇಲೆ ಅವರಿಗೆ ನಿಜ ಬಾಡಿ ಲೈಟ್ ವೆಯ್ಟ್ ಆಗಿರೋದು ಇರ್ಬೋದು, ಅಥವಾ ಬೇರೆ ಬೇರೆ ಆ, ರೀತಿಯಲ್ಲಿ ನಿದ್ರಾಹೀನತೆ ಇದ್ದವರಿಗೆ ನಿದ್ರೆ ಚೆನ್ನಾಗಿ ಬರುವಂಥದ್ದು ಇರ್ಬೋದು, ಈ ಥರ ಬೇರೆ ಬೇರೆ ಕಾಯಿಲೆಗಳಿಂದ ಅವರು ಮುಕ್ತಿಯನ್ನ ಪಡ್ಬೋದು. ಈ ಕಂಪನಿ ಬಗ್ಗೆ ಹೇಳ್ಬೇಕಾದ್ರೆ, ಈ ಕಂಪನಿಯು ಅಂತ ಎರಡ್ ಸಾವಿರದ ಹದಿನೈದರಲ್ಲಿ ಮೇಕ್ ಇನ್ ಇಂಡಿಯಾ ಅಡಿಯಲ್ಲಿ ಇದು ಗುಜರಾತಲ್ಲಿ ಸ್ಟಾರ್ಟ್ ಆಗುತ್ತೆ. ಮುಂಚೆ ಇದು ಎರಡ್ ಸಾವಿರನೇ ಇಸ್ವಿಯಲ್ಲಿ ಯು ಕೆ ನಲ್ಲಿ ಇದು ಫಸ್ಟ್ ಕಂಡುಹಿಡಿದಿರುವಂಥದ್ದು. ಅದನ್ನ ಟೆಕ್ನಾಲಜಿನ ಬೈ ಮಾಡಿ ಎರಡ್ ಸಾವಿರದ ಹದಿನೈದರಲ್ಲಿ ಗುಜರಾತಲ್ಲಿ ಸ್ಟಾರ್ಟ್ ಮಾಡಿ ಇವಾಗ ಆಲ್ ಓವರ್ ಇಂಡಿಯಾದಲ್ಲಿ ನಮ್ದು ಎಲ್ಲ ಕಡೆ ಬ್ರಾಂಚಸ್ ಇದೆ. ಎಲ್ಲಿ ಬ್ರಾಂಚಸ್ ಇರಲ್ಲ, ಎಲ್ಲಿ ಈ ತರ ಸೌಲಭ್ಯ ಇರಲ್ಲ, ಜನರಿಗೆ ಇದ್ರ ಬಗ್ಗೆ ಒಂದು ಅವೇರ್ನೆಸ್ ಕೊಡುವ ಒಂದು ಉದ್ದೇಶದಿಂದ ಈ ತರ ಸಂಘ ಸಂಸ್ಥೆಗಳ ಮೂಲಕ ನಾವು ಈ ತರ ಒಂದು ಕ್ಯಾಂಪ್ ಅನ್ನ ಆಯೋಜನೆ ಮಾಡ್ತೀವಿ. ಯಾಕಂತ ಹೇಳಿದ್ರೆ ಎಷ್ಟೋ ಜನಕ್ಕೆ ಆ, ಮಾತ್ರೆ, ಇಂಜೆಕ್ಷನ್ ಈ ತರದ್ ಬಿಟ್ಟು ಬೇರೆ ಒಂದು ಆಪ್ಷನ್ ಇದೆ ಅನ್ನುವಂತ ಅವರಿಗೆ ಗೊತ್ತಿರುವುದಿಲ್ಲ. ಹಳ್ಳಿಗಳ ಹಳ್ಳಿ ಭಾಗದಲ್ಲಂತೂ ಅದ್ರ ಬಗ್ಗೆ ಐಡಿಯಾನೇ ಇರುವುದಿಲ್ಲ. ಬೇರೆ ಬೇರೆ ಎಲ್ಲ ಕಡೆ ಏನೇನೋ ಟ್ರೀಟ್ಮೆಂಟ್ ಮಾಡ್ತಿರ್ತಾರೆ. ಹಾಗಾಗಿ ಅವರಿಗೂ ಒಂದು ಕೂಡ ಆ, ಉಚಿತವಾಗಿ ಸಿಗೋ ಸಿಗೋ ಹಾಗೆ ಆಗಲಿ ಅಂತ ಈ ಥರ ಒಂದು ಕ್ಯಾಂಪನ್ನು ಆಯೋಜನೆ ಮಾಡಿದ್ದೀವಿ. ಸೊ ಇದು ಮತ್ತೆ ಇನ್ನೇಂತ ಹೇಳಿ, ಯಾವುದೇ ಥರದ ಅಡ್ಡ ಪರಿಣಾಮಗಳಿಲ್ಲದೆ ಇದು ಆಗುವಂಥದ್ದು. ಯಾಕಂದ್ರೆ ನಮ್ಮದು ಎಲ್ಲಾ ಥರದ ಸರ್ಟಿಫೈಡ್ ಆಗಿರುವಂಥದ್ದು, ಯುರೋಪಿಯನ್ ಯೂನಿಯನ್ ಸರ್ಟಿಫೈಡ್ ಆಗಿರುವಂಥದ್ದು, ಟೈಪ್ ಬಿ ಮೆಡಿಕಲ್ ಡಿವೈಸ್ ಅಲ್ಲಿ ಇದು ಬರುವಂಥದ್ರಿಂದ ಯಾವುದೇ ತರದ ಅಡ್ಡ ಪರಿಣಾಮಗಳು ಕೂಡ ಇದರಲ್ಲಿ ಇರುವುದಿಲ್ಲ. ಯಾರು ಬೇಕಿದ್ರು ಬಂದು, ಯಾವ ಏಜ್ ಗ್ರೂಪ್ನವ್ರು ಬೇಕಿದ್ರು ಬಂದು ಈ ಥೆರಪಿಯನ್ನ ಸೌಲಭ್ಯವನ್ನು ಪಡೆದುಕೊಳ್ಬಹುದು.
ಬಿ ಪಿ ಇತ್ತು, ಅದನ್ನು ಕಡಿಮೆ ಮಾಡೋಕ್ಕೋಸ್ಕರ ಬಂದಿದ್ದೆ. ಈಗ ಅದು ಶಮನ ಹೋಗ್ತಾ ಇದೆ. ಈ ಕಂಟಿನ್ಯೂಸ್ ಆಗಿ ಬರ್ತಾ ಇದ್ದೀನಿ. ಇದನ್ನು ಎರಡನೇ ಬಾರಿ. ಮೊದಲು ಅಲ್ಲಿ ಬಂದಾಗಲೂ ಕೂಡ ಹೋಗ್ತಾ ಇದ್ದೆ, ಇಲ್ಲೂ ಕೂಡ ಬಂದಿದ್ದೀನಿ. ಈ ಸತಿ ಎರಡನೇ ಬಾರಿ ಬರ್ತಾ ಇದ್ದೀನಿ. ಇದರಿಂದ ನಮಗೆ ಪರಿಹಾರ ಕಾಣ್ತದೆ. Thank you.
ನಾಲ್ಕು ದಿವಸದಿಂದ ನಾವು ಈ ಟ್ರೀಟ್ಮೆಂಟ್ ತೊಗೊಳ್ತಾ ಇದ್ದೀವಿ. ಆರೋಗ್ಯದಲ್ಲಿ ಸ್ವಲ್ಪ ಸುಧಾರಣೆ ಆಗಿದೆ. ನಿದ್ರಾಹೀನತೆ, ಮೈಕೈ ನೋವು, ದೇಹ ತುಂಬ ಹಗುರವಾಗಿದೆ. ಆರೋಗ್ಯದಲ್ಲಿ ತುಂಬ ವ್ಯತ್ಯಾಸ ಕಾಣ್ತಾ ಇದ್ದೀವಿ. ತಲೆನೋವು, ಮೈಗ್ರೇನ್ ಎಲ್ಲ ಕಡಿಮೆ ಆಗಿದೆ.
ಸರ್, ತಮ್ಮ ಹೆಸರು?
ಪುಟ್ಸ್ವಾಮಿ.
ಮೇಡಮ್, ತಮ್ಮ ಹೆಸರು?
ಮಮತಾ ಅಂತ.
ಮೇಡಮ್, ಏ ಇದು ಇದು ಹೆಂಗೆ ಹೆಂಗೆ ಅನಿಸ್ತಾ ಇದೆ ಮೇಡಮ್?
ವೆರಿಕೋಸ್ ವೇನ್ಸ್ ಇಂದ ಪೇಯ್ನ್ ಇತ್ತು, ಬಟ್ ಇದು ಆದಾಗ್ಲಿಂದ ಫ್ರೀ ಆಗೈತೆ. ಲೈಟ್ ವೆಯ್ಟ್ ಅನಿಸುತ್ತೆ. ವಾಕ್ ಮಾಡಿದ್ರು ಸ್ಟ್ರೈನ್ ಆಗಲ್ಲ. ಹಾಗಾಗಿ ವಾಕ್ ಮಾಡಿದ್ರೆ ಸುಸ್ತಾಗ್ತಿತ್ತು ಮುಂಚೆ. ಈಗ ಆ ಥರ ನೋವೇನು ಬರೋದಿಲ್ಲ, ಚೆನ್ನಾಗಿದೆ. ಮತ್ತು ಶುಗರ್ ಎಲ್ಲ ಕಂಟ್ರೋಲ್ ಇರುತ್ತೆ, ಸ್ವಲ್ಪ ಆರಾಮ ಅನಿಸುತ್ತೆ.